ಎಪಿಸೋಡ್ 209. ಲಾವಣ್ಯ ತನ್ನಕ್ಕ ಅಂತ ನಿತ್ಯಕ್ಕೆ ಗೊತ್ತಾಯಿತು. ಮಾರನೇ ದಿನ ಸತ್ಯ ಶರತ್ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಮತ್ತೆ ಬೆಂಗಳೂರು ಕಡೆ ಹೊರಟರು. MLA ಕುಡಿದು ಫುಲ್ ಟೈಟ್ ಆಗಿಬಿಟ್ಟಿದ್ದ. ತೂರಾಡ್ಕೊಂಡು ಮನೆಗೆ ಬಂದವನನ್ನು ಪದ್ಮ ಅವರು, ಏನ್ರಿ ಇದು, ಮೊನ್ನೆ ಹೋದವ್ರು ಇವತ್ತು ಬರ್ತಾ ಇದ್ದೀರಾ, ಏನು ನಿಮ್ಮ ಅವಸ್ಥೆ, ಬೆಳಿಗ್ಗೆ ಬೆಳಿಗ್ಗೆ ಕುಡ್ಕೊಂಡು ಬಂದಿದ್ದೀರಾ ಅಥವಾ ತಲೆ ಮೇಲೆ ಹೊಯ್ಕೊಂಡು ಬಂದ್ಬಿಟ್ಟಿದ್ದೀರಾ ಅಂದರು. MLA, ನಮ್ಮ ಪಾರ್ಟಿ ಮೆಂಬರ್ಸ್ ಎಲ್ಲ ಸೇರಿದ್ರು, ಅವ್ರ ಜೊತೆ ಒಂದು ಸಣ್ಣ ಪಾರ್ಟಿ ಇಟ್ಕೊಂಡಿದ್ವಿ, ಅದು ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ ಕಣೆ ಅಷ್ಟೇ. ಅದ್ರ ಜೊತೆಗೆ ನಮ್ಮ ಶತ್ರು ಸಂತಾನ ನಾಶದ ಸಕ್ಸಸ್ ಎಂಜಾಯ್ ಮಾಡ್ತಾ ಇದ್ದೀನಿ ಕಣೆ. ಪದ್ಮ, ಏನು ಶತ್ರು ಸಂತಾನ ನಾಶನ, ಏನ್ರಿ ಹಾಗಂದರೆ? MLA, ಬಾ ಕೂತ್ಕೋ, ನಿನಗಿವತ್ತೆಲ್ಲ ಹೇಳ್ತೀನಿ. ಸೋಫಾ ಮೇಲೆ ಕೂರಿಸಿ ತಾನು ಅವ್ರ ಪಕ್ಕ ಕೂತು, ನಮ್ಮ ಮಗಳ ಮದುವೆ ಆಗಬೇಕಾಗಿರೋ ಹುಡುಗನ್ನ ನಾನು ಪ್ರೀತಿಸ್ತಿದ್ದೀನಿ ಅಂತ ಮಧ್ಯದಲ್ಲಿ ಬಂದು ಮದುವೆ ಆಗಿಬಿಟ್ರಲ್ಲ ಆ ನಿತ್ಯ, ಇವತ್ತು ಅವರಿಬ್ಬರ ಡೈವರ್ಸ್ ಆಗ್ತಿದೆ ಅಂತ ನಗ್ತಾನೆ. ಪದ್ಮ, ಏನು ನಿತ್ಯ ಶರತ್ ಡೈವರ್ಸ್ ತಗೋತಾ ಇದ್ದಾರಾ, ಏನ್ರಿ ಹೇಳ್ತಾ ಇದ್ದೀರಾ? MLA, ಹ್ಞೂ ಹ್ಞೂ, ಅವರಾಗೆ ತಗೊಳ್ತಾ ಇಲ್ಲ, ಅವರಿಬ್ರಿಗೂ ಡೈವರ್ಸ್ ಕೊಡಿಸ್ತಿದ್ದಾರೆ. ಪದ್ಮ, ಒಂದು ಇಂಟ್ರೆಸ್ಟ್ ಆಗಿರೋ ಆಟ ಹೇಳ್ತೀನಿ ಕೇಳು. ಸ್ವಂತ ತಂಗಿನೇ ಸ್ವಂತ ಅಕ್ಕನ ಗಂಡನಿಗೆ ಡೈವರ್ಸ್ ಕೊಡಿಸಿ ಇನ್ನೊಬ್ಬ ಅಕ್ಕಂಗೆ ಕೊಡ್ತಾ ಇದ್ದಾಳೆ ಅಂತ ಮಜಾ ಅಲ್ವಾ? ಪದ್ಮ ಅವ್ರಿಗೆ ಏನೂ ಅರ್ಥ ಆಗಿಲ್ಲ. ಏನು ಹೇಳ್ತಾ ಇದ್ದೀರಿ, ಅರ್ಥ ಆಗೋಗಿ ಹೇಳಿ. MLA, ಹೌದು ಪದ್ಮ, ಇಷ್ಟು ದಿನ ನನ್ನ ಮನಸ್ಸಲ್ಲೇ ಇದ್ದ ಒಂದು ಘೋರ ಸತ್ಯ ಹೇಳ್ತೀನಿ ಕೇಳು. ನಮ್ಮ ಮಗಳು ಲಾವಣ್ಯ ನಮ್ಮ ಮಗಳಲ್ಲ ಅನ್ನೋದು ಎಷ್ಟು ಸತ್ಯನೋ, ನಮ್ಮಕ್ಕ ಗಂಗೂಬಾಯಿ ಮಗಳಲ್ಲ ಅನ್ನೋದು ಅಷ್ಟೇ ಸತ್ಯ. ಅವ್ರ ಮಾತುಗಳನ್ನ ಬಾಗ್ಲಲ್ಲೇ ನಿಂತು ಕೇಳ್ತಿದ್ದ ಲಾವಣ್ಯಗೆ ಸಿಡಿಲು ಬಡ್ದಂತಾಯಿತು. ಬಿಟ್ಕಣ್ಣು ಬಿಟ್ಟ ಹಾಗೆ ಅವರನ್ನೇ ನೋಡ್ತಾ ನಿಂತಿದ್ಲು. ಪದ್ಮ, ಏನು ಹೇಳ್ತಾ ಇದ್ದೀರಾ, ಲಾವಣ್ಯ ನಿಮ್ಮ ಅಕ್ಕನ ಮಗಳಲ್ವಾ? ಹಾಗಾದರೆ ಲಾವಣ್ಯ ಯಾರ್ರೀ? MLA, ಇಷ್ಟು ದಿನ ನಾವು ಯಾರು ಶತ್ರು ಅಂದ್ಕೊಂಡಿದ್ವೋ ಅದೇ ಶಾಮಣ್ಣನ ಮೊದಲನೇ ಹೆಂಡತಿ ಕನಕಾಂಬರಿ ಮಗಳೇ ನನ್ನ ಮಗಳು. ಲಾವಣ್ಯ ಅಂದರೆ ಸತ್ಯ ನಿತ್ಯಗೆ ಸ್ವಂತ ಅಕ್ಕ ಅಕ್ಕ. ಪದ್ಮ, ಏನು ಸತ್ಯನಾ? ಸತ್ಯ ಯಾರ್ರೀ? MLA ನಗ್ತಾ, ಪದ್ಮ, ನಾನು ಲಾವಣ್ಯ ಜೊತೆ ಒಂದು ಚಿಕ್ಕ ಹುಡುಗಿ ಕರ್ಕೊಂಡು ಬಂದಿದ್ದೆ, ನೆನಪಿದ್ಯಾ? ಅವಳೇ ಶಾಮಣ್ಣನ ಎರಡನೇ ಮಗಳು ಸತ್ಯ. ಸತ್ಯನೇ ರಾಣಿ, ರಾಣಿನೇ ಸತ್ಯ. ನನ್ನ ಮಗಳನ್ನ ಜೈಲಿಂದ ರಿಲೀಸ್ ಮಾಡಿಸಿದ್ದು ನಿತ್ಯ ಅಲ್ಲ, ಇದೇ ರಾಣಿ. ಶರತಿಂದ ನಿತ್ಯನ ದೂರ ಮಾಡಿ ಅವರಿಬ್ರಿಗೂ ಡೈವರ್ಸ್ ಕೊಡ್ಸೋಕೆ ಹೊರಟಿರೋದು ಇದೇ ರಾಣಿ. ಆದರೆ ಅವಳಿಗೆ ನಿತ್ಯನೇ ತನ್ನಕ್ಕ ಅನ್ನೋದು ನೆನಪಿಲ್ಲ ಅಂತ ತಾವು ಮಾಡಿದ ಎಲ್ಲ ಕರ್ಮಕಾಂಡಗಳನ್ನ ತಾವಾಗೇ ಬಾಯ್ಬಿಟ್ರು. ಲಾವಣ್ಯಗೆ ಈಗ ಅರ್ಥ ಆಯಿತು, ಹಾಗಾದರೆ ಮನೇಲಿರೋದು ನಿತ್ಯ ಅಲ್ಲ ಸತ್ಯ, ಅವ್ರ ಜೊತೆ ಇನ್ನೊಬ್ಳಿರೋದು ದಿವ್ಯಾ. ಹಾಗಾದರೆ ನಿತ್ಯ ಎಲ್ಲಿ ಹೋದ್ಲು? ಪದ್ಮ, ಹಾಗಾದರೆ ನಿತ್ಯ ಎಲ್ಲೋದ್ಲು? MLA, ಶ್ಶ್, ಅದು ಸೀಕ್ರೆಟ್. ರಾಣಿ ಶರತ್ಗೂ ನಿತ್ಯಾಗೂ ಡೈವರ್ಸ್ ಕೊಡಿಸೋ ತನಕ ಅವಳು ಯಾರಿಗೂ ಸಿಗಲ್ಲ. ನಾನಿವತ್ತು 11 ಗಂಟೆಗೆ ಚೆನ್ನೈಗೆ ಹೋಗ್ತಾ ಇದ್ದೀನಿ. ಅಲ್ಲಿ ತನಕ ಸ್ವಲ್ಪ ರೆಸ್ಟ್ ಮಾಡ್ತೀನಿ, ನನ್ನ ಎಬ್ಬರಿಸ್ಬೇಡ ಅಂತ ಎದ್ದು ತೂರಾಡ್ತಾ ತನ್ನ ರೂಮಿಗೆ ಹೋದ. ತನ್ನ ಜನ್ಮ ರಹಸ್ಯ ತಿಳ್ಕೊಂಡ ಲಾವಣ್ಯ ತನ್ನ ರೂಮಿಗೆ ಬಂದು ಡೋರ್ ಕ್ಲೋಸ್ ಮಾಡಿಕೊಂಡು ತುಂಬ ಅಳ್ತಾಳೆ. ಇಷ್ಟು ದಿನ ನಿತ್ಯಾಗೆ ಕೊಟ್ಟ ಕಾಟ, ಹಿಂಸೆ, ಅಸೂಯೆ, ಕೋಪ ಎಲ್ಲನೂ ನೆನಪಾಯಿತು. ತನ್ನ ಮೇಲೆ ತನಗೆ ಅಸಹ್ಯ ಆಯಿತು. ನೋವು, ಹತಾಶೆ, ಕೋಪದಲ್ಲಿ ತನ್ನ ರೂಮಲ್ಲಿದ್ದ ವಸ್ತುಗಳನ್ನೆಲ್ಲ ತೆಗೆದು ಬಿಸಾಕಿ ಹೊಡೆದಾಕ್ತಾ, ಪಾಪಿಗಳು ನಮ್ಮ ಲೈಫ್ನೇ ಹಾಳು ಮಾಡಿಬಿಟ್ರಲ್ರೋ ಅಂತ ಕಿರುಚ್ತಾ ಮಂಡಿಯೂರಿ ಕೂತು, ಎಂಥ ಪಾಪಿ ನಾನು, ಸತ್ಯ ನಿತ್ಯ ನನ್ನ ಸ್ವಂತ ತಂಗೀರ, ಅಯ್ಯೋ ದೇವರೇ ಇದೆಂಥ ಪರೀಕ್ಷೆನಪ್ಪ, ಒಬ್ಳು ತಂಗಿ ಜೀವನ ಹಾಳು ಮಾಡೋಕೆ ಮತ್ತೊಂದು ತಂಗಿನ ಕಳಿಸಿದ್ಯಾ, ಈಗ ನನ್ನ ತಂಗಿಯರ ಜೀವನ ಹೇಗೆ ಕಾಪಾಡ್ಕೊಳ್ಳಿ, ನಿತ್ಯ ಎಲ್ಲಿದ್ದಾಳೆ, ಅವಳನ್ನ ಹೇಗೆ ಕಾಪಾಡ್ಕೊಳ್ಳಿ, ಸತ್ಯಗೆ ಏನೂ ನೆನಪಿಲ್ಲ, ನಿತ್ಯ ಶರತ್ನ ದೂರ ಮಾಡಿಬಿಡ್ತಾಳಲ್ಲ ಅಂತ ಒಂದೇ ಸಮ ಅಳ್ತಿದ್ಲು. 11 ಗಂಟೆಗೆ ಚೆನ್ನೈಗೆ ಹೊರಡಬೇಕು ಅಂದ್ಕೊಂಡು MLA ನಿತ್ಯಾನ ಇಟ್ಟಿದ್ದ ಮನೆಗೆ ಹೋಗ್ತಾನೆ. ಅವನಿಂದ ಪದ್ಮ ಕೂಡ ಅವನಿಂದೆ ಹೋದರು. ಆಶ್ಚರ್ಯ ಅನ್ನೋ ಹಾಗೆ ಅದು ಅವನ ಹಳೆಯ ಔಟ್ ಹೌಸ್ ಆಗಿತ್ತು. ತನ್ನ ಚೇಲಗಳನ್ನು ನಿತ್ಯ ಕಾವಲ್ಗೆ ಅಂತ ಇಟ್ಟಿದ್ದ. ನಿತ್ಯ ಅತ್ತು ಅತ್ತು ತುಂಬ ಸುಸ್ತಾಗಿ ಕೂತಿದ್ಲು. ಅಲ್ಲಿಗೆ ಬಂದ MLA, ನಿತ್ಯ ನಿನ್ನ ಕೌಂಟ್ ಡೌನ್ ಸ್ಟಾರ್ಟ್ ಆಯಿತು, ಇವತ್ತೇ ನಿನಗೂ ನಿನ್ನ ಮಾಂಗಲ್ಯಕ್ಕೂ ಋಣ ಮುಗೀತು ಅನ್ಕೋ ಅಂತ ಕೇಕೆ ಹಾಕಿ ನಗ್ತಾ ಅಲ್ಲೇ ನಿಂತು ರಾಣಿಗೆ ಕಾಲ್ ಮಾಡ್ದ. ಸತ್ಯ ಅವನು ನಂಬರ್ ನೋಡಿ ಕೋಪದಲ್ಲಿ ಕುದೀತಾ ಕೋಪ ತೋರಿಸ್ಕೊಳ್ಬಾರ್ದು ಅಂದ್ಕೊಂಡು ಕೊಂಚ ನಿಟ್ಟುಸಿರು ಬಿಟ್ಟು, ಸರ್ ಸ್ವಲ್ಪ ಕಾರ್ ನಿಲ್ಲಿಸಿ. ಶರತ್ ಏನೂ ಮಾತಾಡದೆ ಕಾರ್ ನಿಲ್ಲಿಸ್ದ. ಸತ್ಯ ಕಾರಿಂದ ಇಳಿದು 2 ಹೆಜ್ಜೆ ದೂರ ಬಂದು, ಹೇಳಿ ಸಾಹೇಬ್ರೆ ಅಂತ ವ್ಯಂಗ್ಯವಾಗಿ ಕೇಳಿದ್ಲು. MLA, ರಾಣಿ ಇವತ್ತು ಕೋರ್ಟ್ನಲ್ಲಿ ಕೇಸ್ ಇದೆಯಂತೆ ಹೌದಾ? ಸತ್ಯ ಇವನಿಗೆ ಹೇಗೆ ಗೊತ್ತಾಯಿತು ಅಂದ್ಕೊಂಡು, ನಿಮಗೆ ಹೇಗೆ ಗೊತ್ತಾಯಿತು ಸಾಹೇಬ್ರೆ? MLA, ನನಗೆಲ್ಲ ಗೊತ್ತಾಗುತ್ತೆ ರಾಣಿ, ಬೇಗ ಅವರಿಬ್ಬರ ಸಂಬಂಧಕ್ಕೆ ಎಳ್ಳು ನೀರು ಬಿಟ್ಟು ಬಾ. ಸತ್ಯ, ಎಳ್ಳು ನೀರು ಬಿಟ್ಟು ಬರೋದಲ್ಲ ಸಾಹೇಬ್ರೆ, ಬರ್ತಾ ಇದ್ದೀನಿ, ಭಾವಪೂರ್ಣ ಶ್ರದ್ಧಾಂಜಲಿನೇ ಬಿಡೋಕೆ ಬರ್ತಾ ಇದ್ದೀನಿ ಅಂತ ಕೋಪದಲ್ಲಿ ಹೇಳಿದ್ಲು. MLAಗೆ ಅರ್ಥ ಆಗಲಿಲ್ಲ. ಗುಡ್, ನಾನಿನ್ ಫೋನ್ ಇಡ್ತೀನಿ ಅಂತ ಕಾಲ್ ಕಟ್ ಮಾಡಿ, ಏಯ್ ಇವಳನ್ನ ಹುಷಾರಾಗಿ ನೋಡ್ಕೊಳ್ರೋ, ನಾನು ನಾಳೆ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋದ. ಅದನ್ನ ನೋಡಿ ಪದ್ಮ ಅವ್ರಿಗೆ ಬೇಜಾರಾಯಿತು. ನಿತ್ಯಾನ ಹೇಗೆ ಕಾಪಾಡ್ಕೊಳ್ಳೋದು ಅಂತ ಯೋಚಿಸಿ ಬಚ್ಚಿಟ್ಕೊಂಡೇ ಅಲ್ಲಿಂದ ಹೊರಗೆ ಬಂದು MLA ಮನೆಯಿಂದ ಆಚೆ ಹೋಗುವವರೆಗೂ ಕಾದಿದ್ರು. ಮತ್ತೆ ತಮ್ಮ ಮನೆ ಬಾಲ್ಕನಿಯಿಂದ ಔಟ್ ಹೌಸ್ ಅಂಚಿನ ಚಾವಣಿಗೆ ಒಂದು ಏಣಿ ಹಾಕಿ ತಮ್ಮ ಸೀರೆನ ಓಬವ್ವನ ಹಾಗೆ ಕಚ್ಚೆ ಕಟ್ಟಿ ಆ ಏಣಿಯ ಮೇಲೆ ನಡೆದು ಔಟ್ ಹೌಸ್ ಅಂಚಿನ ಛಾವಣಿಗೆ ನಿಧಾನವಾಗಿ ದಾಟ್ಕೊಂಡು ಅವನ ಚೇಲಾಗಳಿಗೆ ಕಾಣದಂತೆ ಮನೆ ಮೇಲೆ ಕುಳಿತು ಒಂದೆರಡು ಹೆಂಚನ್ನು ತೆಗೆದು ಪಕ್ಕಕ್ಕೆ ಇಟ್ಟು ಒಳಗೆ ಇಣುಕಿ ನೋಡಿದ್ರೆ ನಿತ್ಯ ತುಂಬ ಸುಸ್ತಾಗಿ ಕಣ್ಮುಚ್ಚಿ ಕುಳಿತಿದ್ಲು. ಪದ್ಮ ಜೋರಾಗಿ ಕೂಗೋ ಹಾಗಿಲ್ಲ, ಚಿಚ್ ಶ್ ನಿತ್ಯ ಅಂತ ಸನ್ನೆ ಮಾಡಿದ್ರು. ನಿತ್ಯಗೆ ಅದರ ಅರಿವಿಲ್ಲ. ಪದ್ಮ ಆ ಕಡೆ ಈ ಕಡೆ ನೋಡಿದ್ರು, ಅವ್ರಿಗೇನೂ ಸಿಗಲಿಲ್ಲ. ಮತ್ತೆ ತಮ್ಮ ತಲೆಯಲ್ಲಿದ್ದ ಹೇರ್ ಕ್ಲಿಪ್ ತಗೊಂಡು ನಿತ್ಯ ಮೇಲೆ ಬಿಸಾಕಿದ್ರು. ನಿತ್ಯ ಕಣ್ ತೆರೆದು ಮೇಲ್ ನೋಡಿ ಆಂಟೀ ಅಂದ್ಲು. ಪದ್ಮ ಬಾಯಿ ಮೇಲೆ ಬೆರಳಿಟ್ಟು ಶ್, ಒಳಗಡೆಯಿಂದ ಬೋಲ್ಟ್ ಹಾಕಿ ಬಾ ಅಂತ ಹಗ್ಗ ಬಿಟ್ರು. ನಿತ್ಯ ನಿಧಾನವಾಗಿ ಎದ್ದು ಒಳಗಡೆಯಿಂದ ಡೋರ್ ಲಾಕ್ ಮಾಡಿ ಹಗ್ಗ ಹಿಡಿದು ಮೇಲ್ ಬಂದ್ಲು. ಇಬ್ಬರು ಅವ್ರು ಬಂದ ದಾರಿಯಲ್ಲಿಯೇ ಮನೆಯೊಳಗಡೆ ಹೋದರು. ನಿತ್ಯ ಪದ್ಮ ಅವರನ್ನು ತಬ್ಕೊಂಡು, ಆಂಟಿ thank you aunty, ಅವರೆಲ್ಲ ಸೇರಿಕೊಂಡು ನನಗೆಲ್ಲ ಗೊತ್ತಾಯ್ತು ನಿತ್ಯ, ನಿನಗೆ ಗೊತ್ತಾಗಬೇಕಾಗಿರೋದು ಇನ್ನೊಂದು ಸತ್ಯ ಇದೆ. ನಿತ್ಯ, ಸತ್ಯನಾ? ಏನು ಆಂಟಿ? ನಿತ್ಯ, ನೀವು ಅಂದ್ಕೊಂಡಿರೋ ಹಾಗೆ ನಿಮ್ಮ ಕನಕಾಂಬರಿ ಅಮ್ಮನ ಮಗು ಸತ್ತಿಲ್ಲ ನಿತ್ಯ, ನಮ್ಮ ಲಾವಣ್ಯನೇ ನಿಮ್ಮ ಕನಕಾಂಬರಿ ಅಮ್ಮನ ಮಗಳು, ಅಂದರೆ ನಿಮ್ಮಕ್ಕ. ನಿತ್ಯಗಾದ ಖುಷಿ ಅಷ್ಟಿಷ್ಟಲ್ಲ. ಏನು ಹೇಳ್ತಾ ಇದ್ದೀರಾ ಆಂಟಿ? ಲಾವಣ್ಯ ನಮ್ಮ ಕನಕಾಂಬರಿ ಅಮ್ಮನ ಮಗಳ? ಲಾವಣ್ಯ ನಮ್ಮ ಅಕ್ಕನ? ಹೇಗೆ ಸಾಧ್ಯ ಆಂಟಿ? ಪದ್ಮ MLA ಹೇಳಿದ ಸತ್ಯ ಎಲ್ಲ ನಿತ್ಯಾಗ ಹೇಳಿದರು. ನಿತ್ಯ ನಮ್ಮ ಕನಕಾಂಬರಿ ಅಮ್ಮನ ಮಗು ಸತ್ತಿಲ್ಲ ಅಂತ. ಆಂಟಿ ಲಾವಣ್ಯ ಎಲ್ಲಿ ಆಂಟಿ? ನಾನು ಅವಳನ್ನ ನೋಡಬೇಕು. ಲಾವಣ್ಯಗೆ ಸತ್ಯ ಗೊತ್ತಿರೋ ವಿಚಾರ ಪದ್ಮ ಅವ್ರಿಗೆ ಗೊತ್ತಿಲ್ಲ. ನಿತ್ಯ, ನಿನಗೆ ಗೊತ್ತಿರೋ ಸತ್ಯ ಅವಳಿಗೆ ಗೊತ್ತಿಲ್ಲ ಕಣಮ್ಮ. ಹೇಳಿದ್ರು ಅವಳು ನಂಬ್ತಾಳೋ ಇಲ್ವೋ ಅದೂ ಗೊತ್ತಿಲ್ಲ. ಆದರೆ ಈಗ ನೀನು ಉಳಿಸ್ಕೊಳ್ಬೇಕಾಗಿರೋದು ನಿನ್ನ ಗಂಡನ್ನ. ಬೇಕಿದ್ರೆ ಲಾವಣ್ಯಗೆ ನಿಧಾನವಾಗಿ ಸತ್ಯನ ಅರ್ಥ ಮಾಡಿಸ್ಬೋದು. ಆದರೆ ಇವತ್ತು ಕೋರ್ಟ್ ತೀರ್ಪು ಕೊಟ್ಬಿಟ್ರೆ ಶರತ್ ನಿನ್ನಿಂದ ದೂರ ಆಗ್ಬಿಡ್ತಾರೆ. ಹೋಗು ನಿತ್ಯ, ಮೊದಲು ನಿನ್ನ ಗಂಡನ ಉಳಿಸ್ಕೊ. ನಿತ್ಯ, ಹಾಂ ಸರಿ ಆಂಟಿ ಅಂತ ಲಾವಣ್ಯ ರೂಮ್ ಮುಂದೆನೇ ಪಾಸ್ ಆಗ್ತಾ ಅಲ್ಲಿಂದ ಓಡಿದ್ಲು. ಪದ್ಮ ಲಾವಣ್ಯ ರೂಮಿಗೆ ಬಂದು ಡೋರ್ ಓಪನ್ ಮಾಡೋಕೆ ನೋಡಿದ್ರೆ ಡೋರ್ ಕ್ಲೋಸ್ ಆಗಿತ್ತು. ಲಾವಣ್ಯ ಡೋರ್ ಓಪನ್ ಮಾಡಮ್ಮ ಅಂತ ಡೋರ್ ನಾಕ್ ಮಾಡಿದ್ರು. ಲಾವಣ್ಯ ಡೋರ್ ಓಪನ್ ಮಾಡಿದ್ಲು. ಅವಳ ರೂಮಿಗೆ ಬಂದ ಪದ್ಮ ಅವ್ರಿಗೆ ಶಾಕ್ ಆಯಿತು. ಲಾವಣ್ಯ ಅವರನ್ನು ತಬ್ಬಿ, ಮಮ್ಮಿ ನನ್ನಿಂದಾನೇ ನನ್ನ ತಂಗಿರಿಗೆ ಅನ್ಯಾಯ ಆಗೋಯ್ತಲ್ಲ ಮಮ್ಮಿ ಅಂತ ಅಳ್ತಾಳೆ. ಪದ್ಮ ಆಶ್ಚರ್ಯದಲ್ಲಿ, ಅಂದರೆ ನಿನಗೆ? ಲಾವಣ್ಯ ಅಳ್ತಲೆ, ನಾನೆಲ್ಲ ಕೇಳಿಸ್ಕೊಂಡೆ ಮಮ್ಮಿ, ಡ್ಯಾಡಿ ಎಷ್ಟು ಕೆಟ್ಟವರಲ್ವ, ಅವ್ರು ಈ ರೀತಿ ಮಾಡಬಾರ್ದಾಗಿತ್ತು. ಪಾಪ ನಿತ್ಯ ಸತ್ಯಗೆ ನಿತ್ಯನೇ ತನ್ನ ಅಕ್ಕ ಅಂತ ಗೊತ್ತಿಲ್ಲ ಮಮ್ಮಿ. ಅವಳು ಶರತ್ನ ನಿತ್ಯನ ದೂರ ಮಾಡೋಕೆ ಹೊರಟಿದ್ದಾಳೆ. ನಾನು ಅದನ್ನು ತಡಿಬೇಕು. ನಾನು ನಿತ್ಯನ ಶರತಿಂದ ದೂರ ಆಗೋಕೆ ಬಿಡಲ್ಲ ಮಮ್ಮಿ, ನಾನು ಈಗಲೇ ಹೋಗಬೇಕು ಅಂತ ಕಣ್ಣೊರೆಸ್ಕೊಂಡು ಹೋಗ್ತಾ ಇದ್ಲು. ಹಿಂದೆ ತಿರುಗಿ ಪದ್ಮ ಅವರನ್ನ ನೋಡಿ ದುಃಖ ಉಮ್ಮಳಿಸ್ ಬಂತು. ಮತ್ತೆ ಓಡ್ ಬಂದು ಗಟ್ಟಿಯಾಗಿ ತಪ್ಕೊಂಡು, ಮಮ್ಮಿ ಮುಂದಿನ ಜನ್ಮ ಅಂತ ಇದ್ದರೆ ನಾನು ನಿಮ್ಮ ಮಗಳಾಗೇ ಹುಟ್ಟು ಬಂದು ನಿಮ್ಮ ಋಣ ತೀರಿಸ್ತೀನಿ. ಆದರೆ ಈ ಜನ್ಮದಲ್ಲಿ ನಾನು ನನ್ನ ತಂಗಿ ಜೊತೆ ಬದುಕಬೇಕು ಮಮ್ಮಿ. ಪದ್ಮ, ಹೋಗು ಕಂದ, ಇಷ್ಟು ದಿನ ನಿನ್ನ ಯಾರಾದರೂ ನನ್ನಿಂದ ದೂರ ಮಾಡಿಬಿಡ್ತಾರೆ ಅನ್ನೋ ನೋವು ಕಾಡ್ತಾ ಇತ್ತು. ಆದರೆ ನಿನ್ನ ರಕ್ತ ಸಂಬಂಧಗಳಿಂದ ನಿನ್ನ ದೂರ ಮಾಡಿ ಈಗ ಪಡ್ತಿರೋ ನೋವೇ ಸಾಕು. ನಿಮ್ಮ ಅಪ್ಪನಂಥ ವ್ಯಾಘ್ರಗಳು ಇರೋ ಕಡೆ ನಿನ್ನ ಬದುಕು ಚೆನ್ನಾಗಿರಲ್ಲ ಕಂದ. ನಾನು ನಿನ್ನನ್ನು ತಡೆಯೋದಿಲ್ಲ. ಇಷ್ಟು ದಿನ ಹೇಗೋ ಅವ್ರ ತಾಳಕ್ಕೆ ತಕ್ಕ ಹಾಗೆ ಕುಣಿತಾ ಬದುಕ್ಬಿಟ್ಟೆ. ಮುಂದೆ ಆದರೂ ನಿನ್ನ ಅಕ್ಕ ತಂಗಿಯರ ಜೊತೆ ಸೇರಿ ಚೆನ್ನಾಗಿರು, ಜೀವನ ನಡೆಸು ಕಂದ. ಹೋಗ್ಬಾ, ಆ ದೇವ್ರು ನಿನಗೆ ಒಳ್ಳೇದು ಮಾಡಲಿ. ಲಾವಣ್ಯ ಅಲ್ಲಿಂದ ಓಡಿದ್ಲು. ಶರತ್ ಸತ್ಯ ಡೈರೆಕ್ಟ್ ಕೋರ್ಟ್ಗೆ ಬಂದು ತಲುಪಿದ್ರು. ಶರತ್ ಕಾರ್ ಪಾರ್ಕ್ ಮಾಡೋಕೆ ಪಾರ್ಕಿಂಗ್ ಲಾಟ್ ಹತ್ರ ಹೋದ. ಸತ್ಯ ನಿತ್ಯ ಬಗ್ಗೆ ಯೋಚಿಸ್ತಾ ಇದ್ಲು. ಅಲ್ಲಿಗೆ ಬಂದ ಲಾವಣ್ಯ ಸತ್ಯ ಅಂತ ಓಡ್ ಬಂದು ಅವಳನ್ನ ಗಟ್ಟಿಯಾಗಿ ತಪ್ಕೊಂಡ್ಲು. ಸತ್ಯ ಅಕ್ಕ ಅಂತ ಕಣ್ ತುಂಬ್ಕೊಂಡ್ಲು. ಲಾವಣ್ಯ, ಸತ್ಯ ನಿನಗೆಲ್ಲ ನೆನಪಾಯ್ತಾ? ನೀನು ನಿತ್ಯ ಜೀವನ ಹಾಳು ಮಾಡೋಕೆ ಹೊರಟಿದ್ಯಾ? ಬೇಡ ಸತ್ಯ, ಇದರಿಂದ ಅವಳ ಬದುಕೇ ಹಾಳಾಗುತ್ತೆ. ಪ್ಲೀಸ್ ಅವಳ ಪ್ರೀತಿನ ಉಳಿಸು ಸತ್ಯ. ಅಷ್ಟ್ರಲ್ಲಿ ಶರತ್ ಅಲ್ಲಿಗೆ ಬಂದ. ಲಾವಣ್ಯನ ನೋಡಿ, ಓ ನೀನು, ನಂಗೆ ಗೊತ್ತಿತ್ತು ಇಲ್ಲಿಗೆ ಬಂದೇ ಬರ್ತೀಯಾ ಅಂತ, ಚೆನ್ನಾಗಿ ಗೊತ್ತಿತ್ತು. ನಾವಿಬ್ಬರು ದೂರ ಆಗೋದನ್ನ ನೋಡಿ ಸೆಲೆಬ್ರೇಷನ್ ಮಾಡೋಕೆ ಬಂದಿದ್ಯಾ ಅಲ್ವಾ? ಬಾ, ನಾವಿಬ್ಬರು ದೂರ ಆಗ್ತಾ ಇದ್ದೀವಿ, ಸಂತೋಷ ಪಡು. ಲಾವಣ್ಯ, ಶರತ್ ಸ್ವಲ್ಪ ನನ್ನ ಮಾತು ಕೇಳು, ಅದು ಸತ್ಯ. ಶರತ್, ಶಟಪ್, ನೀನು ದರಿದ್ರ ಬಾಯಲ್ಲಿ ಒಂದು ಮಾತು ಹೊರಗೆ ಬರಬಾರ್ದು. ಅಷ್ಟರಲ್ಲಿಗೆ ನಿರ್ಮಲಾ ಅವ್ರು ಬಂದರು. ಹೆಲೋ ಗಾಯ್ಸ್, ಏನು ನಡೀತಾ ಇದೆ ಇಲ್ಲಿ? ಯಾರದು ಶರತ್? ಶರತ್, ನಮ್ಮ ಪ್ರೀತಿನ ಹಾಳು ಮಾಡೋಕೆ ಅಂತ ನಿಂತಿರೋ ರಾಕ್ಷಸಿ ಇವಳೇ ಮೇಡಮ್. ನಿರ್ಮಲಾ ಲಾವಣ್ಯನ ನೋಡಿ, ಓ ನೀವೇನು ಮಾಡ್ತಾ ಇದ್ದೀರಾ ಇಲ್ಲಿ? ಶರತ್, ಇನ್ನೇನು ಮಾಡ್ತಾ ಇರ್ತಾಳೆ, ನಾವಿಬ್ಬರು ದೂರ ಆಗಿದ್ದೀವಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಬಂದಿದ್ದಾಳೆ. ಲಾವಣ್ಯ ಹತಾಶೆಯಿಂದ, ಶರತ್ ನನ್ನ ಮಾತು ಕೇಳು, ನಾನು ಬಂದಿದ್ದು ಜಸ್ಟ್. ಸ್ಟಾಪ್ it, ನಿನ್ನ ಮಾತನ್ನ ಇಲ್ಲಿ ಯಾರೂ ನಂಬೋಕೆ ರೆಡಿ ಇಲ್ಲ ಅಂದ. ನಿರ್ಮಲಾ, ಶರತ್ ಇನ್ನೇನು ಪಾರ್ಲಿಮೆಂಟ್ ಶುರು ಆಗುತ್ತೆ, ನೀವು ಕೋರ್ಟ್ ಒಳಗಡೆ ನಡೀರಿ. ಶರತ್, ಬಾ ಪಾರಿಜಾತ ಅಂತ ಅವಳ ಕೈ ಹಿಡಿದು ಎಳ್ಕೊಂಡು ಹೋದ. ಲಾವಣ್ಯ, ಮೇಡಮ್ ಪ್ಲೀಸ್ ನನ್ನ ಮಾತು ನಂಬಿ, ಅವರಿಬ್ಬರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ, ಅವರಿಬ್ಬರನ್ನು ದೂರ ಮಾಡಬೇಡಿ ಮೇಡಮ್. ನಾನು ಅವರಿಬ್ಬರು ದೂರ ಆಗೋದನ್ನು ನೋಡಬೇಕು ಅಂತ ಇಲ್ಲಿಗೆ ಬರಲಿಲ್ಲ, ಅವರಿಬ್ಬರು ದೂರ ಆಗೋದನ್ನು ತಪ್ಪಿಸ್ಬೇಕು ಅಂತ ಇಲ್ಲಿಗೆ ಬಂದೆ ಮೇಡಮ್.
ಇತ್ತ ತುಂಬ ಸುಸ್ತಾಗಿತ್ತು ನಿತ್ಯಗೆ. ಒಂದು ಹೆಜ್ಜೆ ಮುಂದೆ ಇಡೋಕ್ಕೂ ಆಗ್ತಾ ಇಲ್ಲ. ಓಡ್ತಾ ಓಡ್ತಾ ಒಂದು ಮರದ ಕೆಳಗೆ ಕೂತ್ಕೊಂಡ್ಲು. ತುಂಬ ದಾಹ ಆಗಿತ್ತು. ಅಳ್ತಾ, ನನ್ನಿಂದ ಒಂದು ಹೆಜ್ಜೆ ಮುಂದೆ ಇಡೋಕ್ಕೂ ಆಗ್ತಿಲ್ವಲ್ಲ ದೇವ್ರೇ ಅಂತ ಏದುರುಸಿರು ಬಿಡ್ತಾ ಇದ್ದವಳಿಗೆ ಯಾರೋ ನೀರಿನ ಬಾಟಲ್ ಕೊಟ್ಟರು. ಎಪಿಸೋಡ್ 210 ಮರುಮದುವೆ ತಯಾರಿ. ಸುಸ್ತಾಗಿ ಕೂತಿರೋ ನಿತ್ಯಾಗೆ ನೀರು ಕೊಟ್ಟವರ ಮುಖ ನೋಡದೆ ಒಂದೇ ಉಸಿರಿನಲ್ಲಿ ನೀರು ಕುಡಿದು ಸುಧಾರಿಸ್ಕೊಂಡು ಅದನ್ನು ಕೊಟ್ಟಿದ್ದು ಯಾರು ಅಂತ ನೋಡಿದ್ರೆ ಸೂಜಿ. ಅಕ್ಕ, ಯಾಕಕ್ಕ ಇಷ್ಟು ಸುಸ್ತಾಗಿದೀಯಾ? ನಿತ್ಯ, ಸೂಜಿ ಪುಟ್ಟ ನೀನಿಲ್ಲಿ ಅಂತ ನಿಧಾನವಾಗಿ ಕೇಳಿದ್ಲು. ಸೂಜಿ, ಅಕ್ಕ ಇಲ್ಲೇ ಪಕ್ಕದ ಏರಿಯಾದಲ್ಲಿ ಒಂದು ಮನೆಯಲ್ಲಿ ನಾಮಕರಣ ಮತ್ತು ತೊಟ್ಟಿಲ್ ಶಾಸ್ತ್ರ. ಹೂ ಕೊಡೋಕೆ ಹೋಗಿದ್ದೆ, ನಿಮ್ಮನ್ನ ನೋಡಿ ಇಲ್ಲಿಗೆ ಬಂದೆ. ಅವತ್ತು ನನ್ನೇ ಬೈದ್ರಿ ಅಲ್ವಾ ನೀವು, ಮತ್ತೆ ಬೈತೀರಾ ಅಂದ್ಕೊಂಡೆ. ನಿತ್ಯ, ಇಲ್ಲ ಕಂದ, ನಾನು ಯಾಕೆ ನಿನ್ನ ಬೈಲಿ? ಓ, ನೀನು ನನ್ನ ತಂಗಿನ ನೋಡಿ ಕನ್ಫ್ಯೂಸ್ ಆಗಿದ್ಯಾ ಅನಿಸುತ್ತೆ. ಅವಳು ನಾನಲ್ಲ ನನ್ನ ತಂಗಿ ಅಂತ ನೆನಪಿಸ್ಕೊಂಡು ಸೂಜಿ ನಾನು ಬರ್ತೀನಿ ಅಂತ ಎದ್ದು ಓಡೋಕೆ ಮುಂದಾದ್ಲು. ಆದರೆ ಮರದ ಸಣ್ಣದೊಂದು ಕೊಂಬೆಗೆ ಅವಳು ತಾಳಿ ಸಿಕ್ಕು ಕಿತ್ತು ಬಂತು. ನೋಡ್ತಿದ್ದಂತೆ ಕರಿಮಣಿ ಎಲ್ಲ ಚದುರು ಹೋಯ್ತು. ಅವಳ ಕೈಯಲ್ಲಿ ಮಾಂಗಲ್ಯ ಮಾತ್ರ ಉಳ್ಕೊಳ್ತು. ಅದು ನೋಡಿ MLA ನಿನ್ನ ಮಾಂಗಲ್ಯದ ಋಣ ಮುಗಿದಿದೆ ಎಂದು ಹೇಳಿದ ಮಾತು ನೆನಪಿಗೆ ಬಂತು. ಇಲ್ಲ, ನನ್ನ ಶರತ್ ಸರಿಂದ ನಾನು ದೂರ ಆಗಲ್ಲ ಅಂತ ಓಡಿದ್ಲು. ಕೋರ್ಟ್ನಲ್ಲಿ ವಾದ ಶುರುವಾಗಿತ್ತು. ಕೇಸ್ ನಂಬರ್ 112 ಶರತ್ ನಿತ್ಯ ವಿಚ್ಛೇದನ ಕೋರಿ ಪ್ರಕರಣ ಅಂತ ಕೂಗಿದ್ರು. ಶರತ್ ಸತ್ಯ ಇಬ್ರು ಕಟ್ಕಟೆಯಲ್ಲಿ ಬಂದು ನಿಂತು ನ್ಯಾಯದೇವತೆಗೆ ಕೈ ಮುಗಿದು ನಿಂತರು. ನ್ಯಾಯಾಧೀಶರು ಅವ್ರ ಫೈಲ್ ನೋಡಿ ಅವ್ರನ್ನೊಮ್ಮೆ ನೋಡಿ, ಸೊ ನೀವಿಬ್ರು ಒಪ್ಪಿಗೆಯಿಂದಾನೇ ಡೈವರ್ಸ್ ತಗೊಳ್ತಾ ಇದ್ದೀರಾ, ಅದು ಮದುವೆ ಆದ 2 ತಿಂಗಳಿಗೇನೆ. ಶರತ್, ಹೌದು your honour. ಸತ್ಯ ಮೌನವಾಗಿಯೇ ಇದ್ಲು. ಲಾವಣ್ಯ ಕೂಡ ಅಲ್ಲಿಗೆ ಬಂದು ಸೈಡಲ್ಲಿ ಕೂತಿದ್ಲು. ನ್ಯಾಯಾಧೀಶರು, ಕೋರ್ಟಲ್ಲಿ ಡೈವರ್ಸ್ ಕೇಸ್ ದಾಖಲಿಸೋಕೆ ಮುಂಚೆ ಮದುವೆ ಆಗಿ ಮಿನಿಮಮ್ 6 ತಿಂಗಳು ಆಗಿರಬೇಕು ಅನ್ನೋ ರೂಲ್ಸ್ ಫಾಲೋ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿರಲಿಲ್ವಾ? ಮಿಸ್ ನಿರ್ಮಲಾ ಅವರೇ, ಈ ಕೇಸ್ ಹ್ಯಾಂಡಲ್ ಮಾಡ್ತಾ ಇರೋ ನಿಮಗೆ ಗೊತ್ತಿರಬೇಕಲ್ಲ, ನೀವ್ಯಾಕೆ ಹೇಳಿಲ್ಲ ಇವ್ರಿಗೆ? ಶರತ್, ಗೊತ್ತಿತ್ತು your honour, ಆದರೆ ಅಲ್ಲಿ ತನಕ ಕಾಯೋಕೆ ನಾವು ರೆಡಿ ಇಲ್ಲ ಅಂದ. ನ್ಯಾಯಾಧೀಶರು, 2 ತಿಂಗಳಿಗೆ ಬೇರೆ ಆಗೋದಕ್ಕೆ ಕಾರಣ ಕೇಳಬಹುದಾ? ಶರತ್, ಕಾರಣಗಳೇ ಇಲ್ಲ your honour. ನಾನು ನನ್ನ ಪಾರಿಜಾತನ ತುಂಬ ಪ್ರೀತಿಸ್ತೀನಿ, ಆದರೆ ಅವಳಿಗೆ ನನ್ನಿಂದ ದೂರ ಇರೋದೇ ಖುಷಿ. ಕೈ ಮುಗ್ದು ಅವಳು ಇಷ್ಟಪಟ್ಟ ಹಾಗೆ ಡೈವರ್ಸ್ ಕೊಟ್ಬಿಡಿ ಅಂದ. Nirmala, excuse me my lord, ಅಷ್ಟು ಪ್ರೀತಿಸೋ ಹೆಂಡತಿ ಏಕಾಏಕಿ ಡೈವರ್ಸ್ ಕೇಳ್ತಾಳೆ ಅಂದರೆ ಅದಕ್ಕೆ ಬಲವಾದ ಕಾರಣ ಇರಬೇಕಲ್ವಾ my lord? ಅದಕ್ಕೆ ಕಾರಣ ಇದೆ my lord, please ಅದನ್ನು ನೀವು ಪರಿಶೀಲಿಸಬೇಕು ಅಂತ ಕೇಳ್ಕೊಳ್ತಿದ್ದೇನೆ. ನ್ಯಾಯಾಧೀಶರು, proceed. Nirmala, thank you my lord. ಗಂಟ್ಲು ಸರಿ ಮಾಡಿಕೊಂಡು, Your honour, ಕಟ್ಕಟೆಯಲ್ಲಿ ನಿಂತಿರೋ ಈ ಶರತ್ ನಿತ್ಯ ಅವ್ರನ್ನ ಮುಖ ನೋಡ್ದೇನೆ 3 ವರ್ಷ ಪ್ರೀತಿ ಮಾಡ್ತಾರೆ. ಆ ಮಧ್ಯದಲ್ಲಿ ಲಾವಣ್ಯ ಅನ್ನೋ ಹುಡುಗಿ ಇವರ ಲೈಫಲ್ಲಿ ಎಂಟ್ರಿ ಆಗುತ್ತೆ. ಅವರೇ ಪಾರಿಜಾತ ಅನ್ಕೊಂಡ ಇವರು ಅವರನ್ನು ಪ್ರೀತಿಸ್ತಾರೆ. ಒಂದಲ್ಲ ಒಂದಿನ ಪಾರಿಜಾತ ಅವಳಲ್ಲ ಇವಳು ಅಂತ ಗೊತ್ತಾಗುತ್ತೆ. ಅವಳನ್ನ ಬಿಟ್ಟು ಇವರನ್ನ ಮದುವೆನೂ ಆಗ್ತಾರೆ ಅಲ್ವಾ ನಿತ್ಯ? ಸತ್ಯ ಹೌದು ಅಂತ ತಲೆ ಅಲ್ಲಾಡ್ಸಿದ್ಲು. ನಿರ್ಮಲ, ಹಾ, ಇವರನ್ನೇ ನಂಬ್ಕೊಂಡಿದ್ದ ಆ ಹುಡುಗಿ ಇವರನ್ನೇ ಪ್ರೀತಿಸ್ತಾ ಇರ್ತಾರೆ. ಈ ಕಡೆ ಇವರನ್ನೂ ಬಿಡೋಕ್ಕಾಗ್ದೆ ಆ ಕಡೆ ಅವರನ್ನೂ ಬಿಡೋಕ್ಕಾಗದೆ ಇರೋ ಪರಿಸ್ಥಿತಿಯಲ್ಲಿ ಶರತ್ ಸಿಕ್ಕಾಕೊಂಡಿರ್ತಾರೆ. ಈ ನಡುವೆ ಮದುವೆ ಆಗಿರೋ ಹುಡುಗಿ ಜೊತೆ ಸಾಂಸಾರಿಕ ಜೀವನವನ್ನ ಇವರು ನಡೆಸೇ ಇಲ್ಲ. ನಿಜ ಅಲ್ವಾ ಶರತ್? ಶರತ್ ಹೌದು ಅಂತ ತಲೆ ಅಲ್ಲಾಡಿಸ್ದ. ನಿರ್ಮಲ, ಗುಡ್. ಹೀಗಿದ್ದಾಗ ನಿಜವಾದ ಪಾರಿಜಾತ ಜೊತೆ ಸಂಸಾರ ಮಾಡೋಕ್ಕೆ ಶರತ್ ಮನಸ್ಸು ಒಪ್ಪಿರಲ್ಲ. ಯಾಕೆ ಅಂದರೆ ಮುಖ ನೋಡಿ ಇವಳೇ ಪಾರಿಜಾತ ಅನ್ಕೊಂಡಿದ್ದ ಆ ಹುಡುಗಿನ ಮರೆಯೋದಕ್ಕೆ ಇವರಿಂದ ಸಾಧ್ಯನೂ ಇರಲ್ಲ. ಒಂದು ದಿನ ಆ ಹುಡುಗಿ ಇವ್ರ ಮನೆಗೆ ಬರ್ತಾಳೆ. ರಾತ್ರಿ ಆದ ಕಾರಣ ಅವ್ರ ಮನೆಯಲ್ಲೇ ಉಳ್ಕೊಳ್ಳೋದಕ್ಕೆ ಹೇಳ್ತಾಳೆ ನಿತ್ಯ. ಅದನ್ನೇ ಬಂಡವಾಳ ಮಾಡ್ಕೊಂಡ ಈ ಶರತ್ ಲಾವಣ್ಯ ಜೊತೆ ಹಾಸಿಗೆ ಹಂಚ್ಕೊಂಡ್ರು. ಅದನ್ನು ಕಣ್ಣಾರೆ ಕಂಡ ಹೆಂಡತಿಯಾದ ನಿತ್ಯಾಗೆ ಇವ್ರ ಮೇಲೆ ಅಸಹ್ಯ ಹುಟ್ಟಿತು. ಇವ್ರ ಜೊತೆ ಬದುಕೋದು ಬೇಡ ಅನ್ನಿಸ್ತು. ಪ್ರೀತಿಗೆ ಇವರು ನಾಲಾಯಕ್ ಅನ್ನಿಸ್ತು. Is a fraud ಅಂತ ಕೋಪದಲ್ಲಿ ಹೇಳಿದ್ರು. ಸತ್ಯ ಇಡೀ ಕೋರ್ಟಿಗೆ ಕೇಳೋ ಹಾಗೆ, ನೋ, ಸುಳ್ಳು, ಇದೆಲ್ಲ ಸುಳ್ಳು ಸುಳ್ಳು ಸುಳ್ಳು. ಶರತ್ ಸರ್ ದೇವ್ರಂಥವ್ರು, ಅವರಿಗೂ ಲಾವಣ್ಯಗೂ ಯಾವ ಸಂಬಂಧನೂ ಇಲ್ಲ. ಅವರಿಬ್ಬರು ಆ ರೀತಿ ನಡ್ಕೊಂಡಿಲ್ಲ, ಅವರಿಬ್ಬರ ಮಧ್ಯೆ ಏನೂ ನಡೆದಿಲ್ಲ, ಇದೆಲ್ಲ ಸುಳ್ಳು your honour. ಪಾರಿಜಾತಗೆ ಕಲಾವಿದ ಯಾವತ್ತೂ ಮೋಸ ಮಾಡಿಲ್ಲ your honour, ಇದೆಲ್ಲ ಸುಳ್ಳು ಅಂತ ಅಳ್ತಾ ಕೈ ಮುಗ್ದು ಕೆಳಗೆ ಕೂತ್ಲು. ಶರತ್ಗೆ ನೋವಾದರೂ ಅಷ್ಟೇ ಖುಷಿಯಾಯಿತು. ಕಣ್ ತುಂಬಿಕೊಂಡು ಅವಳನ್ನೇ ನೋಡ್ತಾ ನಿಂತಿದ್ದ. ಲಾವಣ್ಯ ಕೂಡ ಅಳ್ತಾ ಕೂತಿದ್ಲು. ನ್ಯಾಯಾಧೀಶರು, ಹಾಗಾದರೆ ನೀವು ಇವ್ರಿಗೆ ವಿಚ್ಛೇದನ ಕೊಡೋದಿಲ್ವಾ ನಿತ್ಯ ಅವರೇ? ಸತ್ಯ ಕಣ್ಣೊರೆಸ್ಕೊಂಡು ಮೇಲೆದ್ದು ಕೈ ಮುಗ್ದು, your honour, ಪಾರಿಜಾತ ಕಲಾವಿದ ಯಾವತ್ತೂ ಬೇರೆ ಆಗಲ್ಲ. ಅವರನ್ನ ದೂರ ಮಾಡೋ ಶಕ್ತಿ ಕೋರ್ಟ್ಗಲ್ಲ, ಆ ದೇವರಿಗೂ ಇಲ್ಲ. ನಾನು ಡಿವೋರ್ಸ್ ಕೊಡಲ್ಲ ಅಂದ್ಲು. ನಿರ್ಮಲಾ ಮುಗುಳ್ನಕ್ಕು that's all ಅಂದರು. ನ್ಯಾಯಾಧೀಶರು, ವಾದ ವಿವಾದಗಳ ಪರಿಶೀಲನೆಯಲ್ಲಿ ಈ ವಿಚ್ಛೇದನ ಪ್ರಕರಣಕ್ಕೆ ಇಬ್ಬರ ಸಮ್ಮತವಿಲ್ಲದ ಕಾರಣ ಈ ವಿಚ್ಛೇದನ ಪ್ರಕರಣವನ್ನು ರದ್ದುಗೊಳಿಸಲಾಗಿದೆ ಎಂದು ತೀರ್ಪು ಕೊಟ್ಟದ ಕೋರ್ಟ್ is urgent ಅಂತ ಕೈ ಮುಗ್ದು ಅಲ್ಲಿಂದ ಹೊರಟು ಹೋದ್ರು. ಶರತ್ ದಡ ದಡನೆ ಓಡ್ ಬಂದವನೇ ಸತ್ಯನ ತಬ್ಬಿಕೊಂಡ. ನನಗೆ ಗೊತ್ತಿತ್ತು ನಿನಗೆ ನನ್ನ ಬಿಟ್ಟು ಇರೋಕೆ ಆಗಲ್ಲ ಅಂತ ರಾಕ್ಷಸಿ, ಹೇಗೆಲ್ಲ ಕಾಡಿಸ್ಬಿಟ್ಟೆ ಅಲ್ವಾ ಅಂದ. ಸತ್ಯ ಮನಸ್ಸಲ್ಲಿ, ನನ್ನ ಕ್ಷಮಿಸಿ ಬಾವ, ನೀವು ನನ್ನ ಅಕ್ಕನ ಜೊತೆ ಖುಷಿಯಾಗಿ ಬದುಕಬೇಕು, ನಾನು ಅದನ್ನು ನೋಡಬೇಕು ಅಂದ್ಕೊಂಡು ಅವನಿಂದ ದೂರ ಸರದ್ಲು.
ನಿರ್ಮಲಾ ಮತ್ತವರ ಫ್ರೆಂಡ್ಸ್ ಅಲ್ಲಿಗೆ ಬಂದರು. ಏನು ನಿತ್ಯ, ನಿಮ್ಮ ಗಂಡನ ಮೇಲೆ ಅಷ್ಟೊಂದು ನಂಬಿಕೆ ಇರೋದು, ಡೈವರ್ಸ್ ತನಕ ಬರ್ಬೋದಾ? ಸತ್ಯ ನಗ್ತಾ, ನಾವು ಡೈವರ್ಸ್ ತೊಗೊಳಕ್ಕೆ ಬರಲಿಲ್ಲ ಮೇಡಮ್, ಈ ಕೇಸಿಂದ ನೀವು ಸಕ್ಸಸ್ ಆಗ್ತೀರಾ ನೋಡೋಣ ಅಂತ ಬಂದೆ ಅಂತ ನಗ್ತಾಳೆ. ನಿರ್ಮಲಾ, ನೋ ನೋ, ನಾನು ತಗೊಂಡಿರೋ 264 ಕೇಸ್ ಎಲ್ಲ ಗೆದ್ದು ಈ ಫೇಲ್ಯೂರ್ ಆಗ್ತೀನಾ? ನೋ ಚಾನ್ಸ್, ನಾನು ತಗೊಂಡ ಡೈವರ್ಸ್ ಕೇಸ್ಗಳು ಯಾವುದು ಸಕ್ಸಸ್ ಆಗೋದೇ ಇಲ್ಲ. ಅಂತೂ ಕೊನೆಗೂ ಫೇಲ್ಯೂರ್ ಆಗ್ಬಿಟ್ಟಲ್ಲ ನಿರ್ಮಲಾ ಅಂತ ನಕ್ಕರು ಅವರ ಫ್ರೆಂಡ್ಸ್. ನಿರ್ಮಲಾ, ಮತ್ತೆ ಹೆಂಗೆ ನಾವು, ಬನ್ನಿ ಹೊಸ ಕೇಸ್ ನೋಡೋಣ ಅಂತ ಅಲ್ಲಿಂದ ಹೋದ್ರು. ಅವರನ್ನ ದೂರದಲ್ಲಿ ನಿಂತು ನೋಡ್ತಾ ಇದ್ದ ಲಾವಣ್ಯ ಅವ್ರ ಹತ್ರ ಬರ್ತಾಳೆ. ಶರತ್ ಅವಳನ್ನ ನೋಡಿ ಕೋಪದಲ್ಲಿ ಸತ್ಯ ಕೈ ಹಿಡಿದು ಹೇಳ್ಕೊಂಡು ಹೋಗ್ತಾ ಇದ್ದ. ಸತ್ಯ, ಶರತ್ ಸರ್, ಲಾವಣ್ಯನಾ? ಶರತ್, ಬೇಡ ಪಾರಿಜಾತ, ಇವಳಿಂದ ಆಗಿರೋ ಅನಾಹುತಗಳೇ ಸಾಕು, ಬಾ ಅಂತ ಅಲ್ಲಿಂದ ಹೇಳ್ಕೊಂಡು ಮನೆ ಕಡೆ ಹೊರಟು ಹೋದ. ಕೋರ್ಟಿಂದ ಹೊರಗಡೆ ಬಂದು ಲಾವಣ್ಯ ಜೊತೆ ಮಾತಾಡ್ತಾ ಇದ್ರು ನಿರ್ಮಲಾ. ಅವ್ರು, thank you madam, ನಿಮ್ಮಿಂದ ನನ್ನ ತಂಗಿ ಲೈಫ್ ಉಳಿತು, thank you so much. Nirmala, it's my duty Lavanya. Lavanya, ಸರಿ ಮೇಡಮ್, ನಾನೇನು ಬರ್ತೀನಿ ಅಂತ ಕಾರ್ ಹತ್ತಿ ಹೊರಟ್ಬಿಟ್ಲು. ಅವಳು ಆ ಕಡೆ ಹೋಗ್ತಿದ್ದಂತೆ ನಿತ್ಯ ಈ ಕಡೆ ಓಡ್ ಬಂದ್ಲು. ಅವಳು ಬರೋ ಅಷ್ಟರಲ್ಲಿ ಕೋರ್ಟ್ ಕ್ಲೋಸ್ ಆಗಿತ್ತು. ನಿರ್ಮಲಾ ಅವಳನ್ನು ನೋಡಿ, ನಿತ್ಯ ನೀವು ಮನೆಗೆ ಹೋಗಿಲ್ವಾ ಅಂದರು. ನಿತ್ಯ ಅವರನ್ನೇ ನೋಡ್ತಾ, ನನ್ನ ಹೆಸರು ನಿಮ್ಗೆ ಹೇಗೆ ಗೊತ್ತು ಅಂತ ಹೆದರ್ಸು ಬಿಡ್ತಾ ಕೇಳಿದ್ಲು. ನಿರ್ಮಲಾ, ಏನ್ರಿ ನಿತ್ಯ ಅವರೇ, ಕೇಸ್ ಮುಗಿತಾ ಇದ್ದ ಹಾಗೆ ನಿಮ್ಮ ಕೇಸ್ ಅಟೆಂಡ್ ಮಾಡಿದ್ದ ಲಾಯರ್ನೇ ಮರೆತು ಬಿಟ್ರಾ? ಹೋಗ್ಲಿ ಬಿಡಿ, ಹೇಗೋ ನೀವು ನಿಮ್ಮ ಹಸ್ಬೆಂಡಿಂದ ದೂರ ಆಗ್ಲಿಲ್ವಲ್ಲ, I am so happy. Anyway, good luck Nithya ಅಂತ ಅಲ್ಲಿಂದ ಹೊರಟು ಹೋದರು. ನಿತ್ಯಾಗ ಅವ್ರ ಮಾತು ಕೇಳಿ ಆಶ್ಚರ್ಯ ಆಯಿತು, ಏನು ಡಿವೋರ್ಸ್ ಆಗ್ಲಿಲ್ವಾ? ಆದರೆ ಕೈಯಲ್ಲಿದ್ದ ತಾಳಿ ನೋಡಿ ಭಯ ಆಯಿತು. ಮತ್ತೆ ಮನೆ ಕಡೆ ಓಡಿದ್ಲು. ಶರತ್ ಸತ್ಯನ ಮನೆಗೆ ಕರ್ಕೊಂಡು ಹೋಗ್ತಿದ್ದ. ಸತ್ಯಗೆ ನಿತ್ಯ ಅದೇ ಯೋಚನೆ. ಸರ್, ನಾನು ಆಮೇಲೆ ಮನೆಗೆ ಬರ್ತೀನಿ, ಸ್ವಲ್ಪ ಕೆಲಸ ಇದೆ, ನನ್ನ ಇಲ್ಲೇ ಇಳಿಸಿ ಸರ್. ಶರತ್, ನೋ ನೋ ಪಾರಿಜಾತ, ಆವಾಗಲೇ ಅಮ್ಮ ಕಾಲ್ ಮಾಡಿದ್ರು, ಏನೋ ಇಂಪಾರ್ಟೆಂಟ್ ಇದೆ, ಬೇಗ ಮನೆಗೆ ಬನ್ನಿ ಅಂದರು. ಸೊ ನೀನು ಎಲ್ಲೂ ಹೋಗೋ ಹಾಗಿಲ್ಲ, ಮನೆಗೆ ಹೋಗ್ತಾ ಇದ್ದೀವಿ ಅಷ್ಟೇ. ಸತ್ಯ, ಅಯ್ಯೋ ನನ್ನ ನಿತ್ಯ ಅಕ್ಕನ ಸ್ಥಿತಿ ಹೇಗಿದೆ ಅಂತಲೇ ಗೊತ್ತಾಗ್ತಿಲ್ವಲ್ಲ, ಅವ್ರು ನನ್ನನ್ನು ಬಿಡ್ತಿಲ್ವಲ್ಲ, ಹೇಗೆ ಎಸ್ಕೇಪ್ ಆಗಲಿ, ಅವಳನ್ನು ಹೇಗೆ ಕಾಪಾಡ್ಕೊಳ್ಳಿ? ಮನೆಗೆ ಬಂದ ಸತ್ಯಗೆ ಒಂದು ಶಾಕ್ ಕಾದಿತ್ತು. ಮನೆಯೆಲ್ಲ ಅಲಂಕಾರ ಮಾಡಿದ್ರು, ಏನೋ ಪೂಜೆ ಬೇರೆ ಇಟ್ಕೊಂಡಿದ್ರು. ರಾಹುಲ್, ಹರ್ಷ, ಪ್ರಶಾಂತ್ ಎಲ್ಲರೂ ಸಂಭ್ರಮದಲ್ಲಿದ್ದರು. ಸುಮತಿ, ಓ ಬಂದ್ರಾ, ಬೇಗ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಬಂದ್ಬಿಡಿ, ಟೈಮ್ ಇಲ್ಲ. ಸತ್ಯ, ರೆಡಿ ಆಗಬೇಕಾ? ಯಾಕಮ್ಮ, ಏನಕ್ಕೆ, ಏನಾದರೂ ಪೂಜೆನಾ? ಸುಮತಿ ಅಮ್ಮ, ಹಾಂ ಹೌದು, ಇವತ್ತು ನಮ್ಮ ರಾಧಾ ಮಗು ನಾಮಕರಣ ಮತ್ತು ತೊಟ್ಟಿಲು ಶಾಸ್ತ್ರ ಇಟ್ಕೊಂಡಿದ್ದೀವಿ, ಪೂಜೆಗೆ ನೀವಿಬ್ಬರೇ ಕೂರಬೇಕು, ಅದಕ್ಕೆ ಬೇಗ ಹೋಗಿ ರೆಡಿಯಾಗಿ ಬನ್ನಿ. ಸತ್ಯ, ಹೌದಾ, ಆದರೆ ರಾಧಕ್ಕ ಮುರಳಿ ಅಣ್ಣ ಇದ್ದಾರಲ್ಲಮ್ಮ?
ರಾಧಾ, ನಿತ್ಯ ನಾವೇ ಹೇಳಿದ್ದು ನೀವೇ ಮಾಡಬೇಕು ಅಂತ, ಹೋಗು ಬೇಗ. ಸರಿ ಅಕ್ಕ ಅಂತ ರೆಡಿ ಆಗೋಕೆ ಹೋದ್ಲು. ಅಜ್ಜಿಯವ್ರ ರೂಮ್ನಲ್ಲಿ ನೋಡು ವರ್ಷ, ಬೇಗ ಬೇಗ ನಿತ್ಯನ ರೆಡಿ ಮಾಡಿ ಕರ್ಕೊಂಡು ಬಾ. ಅವಳು ಹಸೆಮಣೆ ಮೇಲೆ ಕೂರೋ ತನಕ ಅವಳಿಗೆ ಇದು ನಾಮಕರಣ ಅಲ್ಲ, ಅವರಿಬ್ಬರು ಮರು ಮದುವೆ ಅಂತ ಗೊತ್ತಾಗಬಾರ್ದು. ಏನು ಅರ್ಥ ಆಯ್ತಾ? ಹೋಗು ಬೇಗ ಅಂದರು. ಅದನ್ನು ಕೇಳಿದ ಸತ್ಯಗೆ ಸಿಡಿಲೇ ಬಡ್ದಂತಾಯ್ತು. ಏನು ಮರು ಮದುವೆ ಮಾಡ್ತಾರಾ? ಏನು ನಡೀತಾ ಇದೆ ಇಲ್ಲಿ? ಒಂದು ಸಮಸ್ಯೆ ಮುಗೀತು ಅಂದರೆ ಇನ್ನೊಂದು ಶುರು ಆಗಿದೆಯಲ್ಲಪ್ಪ ಅಂದ್ಕೊಂಡು ಅಲ್ಲೇ ನಿಂತಿದ್ಲು. ವರ್ಷ, ಓ ನಿತ್ಯ ಅಕ್ಕ ಬೇಗ ಬೇಗ ಬನ್ನಿ, ರೆಡಿಯಾಗಿ ಪೂಜೆಗೆ ತಡ ಆಗುತ್ತೆ ಅಂತ ಅವಳ ಕೈ ಹಿಡಿದು ಎಳ್ಕೊಂಡು ಹೋದ್ಲು. ಸತ್ಯನ ರೆಡಿ ಮಾಡಿ ಬನ್ನಿ ಕೆಳಗೆ ಹೋಗೋಣ ಅಂದ್ಲು. ಸತ್ಯ, ನಾನು ಬರ್ತೀನಿ, ನೀವು ಹೋಗಿರು ವರ್ಷ, ಇಲ್ಲಿ ಅಕ್ಕ ಜೊತೆಗೆ ಹೋಗೋಣ ಬನ್ನಿ. ಓಕೆ 2 ಮಿನಿಟ್ಸ್ ಹೊರಗಿರು ಅಂತ ಅವಳನ್ನು ಹೊರಗೆ ಕಳಿಸಿ ಡೋರ್ ಲಾಕ್ ಮಾಡಿಕೊಂಡು, ಈಗೇನು ಮಾಡಲಿ, ನಾನೇ ಸತ್ಯ ಅಂತ ಹೇಳಿದ್ರೆ ಅಲ್ಲಿ ನನ್ನ ನಿತ್ಯ ಅಕ್ಕ, ಅಯ್ಯೋ ಈ ಮದುವೆಯಿಂದ ಹೇಗಪ್ಪ ತಪ್ಪಿಸ್ಕೊಳ್ಳೋದು, ಹಾಂ ಲಾವಣ್ಯ ಅಕ್ಕ ಅಂತ ಫೋನ್ ತೊಗೊಂಡು ವಾಶ್ರೂಮಿಗೆ ಬಂದು ಲಾವಣ್ಯಗೆ ಕಾಲ್ ಮಾಡಿದ್ಲು. ಲಾವಣ್ಯ ಕಾಲ್ ಪಿಕ್ ಮಾಡಿ, ಹಲೋ ಸತ್ಯ, ಮನೆಗೆ ಹೋದ್ಯಾ? ಸತ್ಯ, ಅಕ್ಕ ಅಲ್ಲೊಂದು ಸಮಸ್ಯೆ ಮುಗೀತು ಅಂದರೆ ಇಲ್ಲೊಂದು ಸಮಸ್ಯೆ ಎದುರಾಗಿದೆ, ಈಗ ನೀನು ಹೆಲ್ಪ್ ಬೇಕೇ ಬೇಕು ಅಂದ್ಲು. ಲಾವಣ್ಯ, ಏನಾಯಿತು ಸತ್ಯ, ನಾನು ನಿತ್ಯನ ಹುಡುಕ್ತಾ ಇದ್ದೀನಿ. ಸತ್ಯ, ಲಾವಣ್ಯ ಇಲ್ಲಿ ನಿತ್ಯ ಶರತ್ ಮರು ಮದುವೆ ಇಟ್ಕೊಂಡಿದ್ದಾರೆ, ನಾನು ಸತ್ಯ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ನಿತ್ಯ ಅಕ್ಕ ನಿಮ್ಮ ಅಪ್ಪನ ಹತ್ರ ಇದ್ದಾಳೆ, ಪ್ಲೀಸ್ ಈ ಮದುವೆ ನಿಲ್ಸೋಕೆ ಏನಾದರೂ ಮಾಡು. ಲಾವಣ್ಯ, ಹೌದಾ, ಹಾಗೇನಾದರೂ ಆದರೆ ಅನಾಹುತ ಆಗುತ್ತೆ ಸತ್ಯ, ನಾನು ಅಲ್ಲಿಗೆ ಬರ್ತಾ ಇದ್ದೀನಿ, ನೀನು ಟೆನ್ಷನ್ ತೊಗೋಬೇಡ ಅಂತ ಕಾಲ್ ಕಟ್ ಮಾಡಿದ್ಲು. ಸತ್ಯ ಬರ್ದದ್ದು ನೋಡಿ ಅಕ್ಕ ಅಂತ ಡೋರ್ ನಾಕ್ ಮಾಡಿದ್ಲು ವರ್ಷ. ಬಂದೆ ಅಂತ ಅವಳ ಜೊತೆ ಕೆಳಗೆ ಬಂದು ಶರತ್ ಪಕ್ಕ ಹಸೆಮಣೆ ಮೇಲೆ ಕೂತ್ಲು ಸತ್ಯ. ಶರತ್ ಅವಳ ಕಿವಿ ಹತ್ರ ಬಾಗಿ, ಏನ್ ರಾಕ್ಷಸಿ, ಒಂದೇ ದಿನಕ್ಕೆ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಕೊಟ್ರೆ ಹೇಗೆ ತಡ್ಕೊಳ್ಳುತ್ತೆ ಈ ಪುಟ್ಟ ಹೃದಯ ಅಂದ. ಸತ್ಯಗೆ ಏನಾಗುತ್ತೋ ಅನ್ನೋ ಭಯ ಆಗಿ ಸುಮತಿ ಅಮ್ಮನ ಕಡೆ ನೋಡಿದ್ಲು. ರಾಹುಲ್, ವರ್ಷ, ಸುಮತಿ ಅಮ್ಮ ಮೂವರು ಮುಗುಳ್ನಕ್ಕು ನಮ್ಮ ಪ್ಲಾನ್ ಸಕ್ಸಸ್ ಆಗೋದ್ರಲ್ಲಿದೆ ಅಮ್ಮ, don't worry, ಇವರಿಬ್ಬರು ದೂರ ಆಗೋ ಮಾತೇ ಇಲ್ಲ ಅಂದ ರಾಹುಲ್.